ಬಸವಾದಿ ಶರಣರನ್ನು ಜಗತ್ತಿನೆಲ್ಲ ದಾರ್ಶನಿಕರನ್ನು ಸ್ಮರಣೆ ಮಾಡಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಪ್ರಸ್ತುತ ಸಮಾಜದಲ್ಲಿ ನಡೀತಾ ಇರ್ತಕ್ಕಂತಹ ಮೂಢನಂಬಿಕೆಗಳು ಕಂದಾಚಾರಗಳು ಇನ್ನೂ ಅನೇಕ ಜಗತ್ತನ್ನು ಒಂದು ಅಂಧಕಾರಕ್ಕೆ ತಳ್ತಕ್ಕಂತಹ ವಿಚಾರಗಳು ಇವತ್ತು ಜಗತ್ತಿನಲ್ಲಿ ನಡೀತಾ ಇದ್ದಾವೆ ಇದಕ್ಕೆ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಅವರ ವಚನ ಸಾಹಿತ್ಯ ಜಗತ್ತಿನಲ್ಲಿ ಇರ್ತಕ್ಕಂತಹ ಅನೇಕ ಮೂಢನಂಬಿಕೆಗಳನ್ನು ಅನೇಕ ಕಂದಾಚಾರಗಳನ್ನು ಹೋಗಲಾಡಿಸುವಂತಹ ಶಕ್ತಿ ಬಸವಾದಿ ಶರಣರ ವಚನ ಸಾಹಿತ್ಯಕ್ಕಿದೆ ವಚನ ಸಾಹಿತ್ಯ ಯಾವಾಗ ಹುಟ್ಟಿತು ಅದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಅನುಭವ ಮಂಟಪದಲ್ಲಿ ಹುಟ್ಟಿರ್ತಕ್ಕಂಥದ್ದು ವಚನ ಸಾಹಿತ್ಯ ಬಸವಣ್ಣ ಅಲ್ಲಮ್ಮ ಪ್ರಭುದೇವರು ಅಕ್ಕಮಹಾದೇವಿ ತಾಯಿ ಸಿದ್ದರಾಮೇಶ್ವರರು ಅಮ್ಮುಗೆ ರಾಯಮ್ಮ ಅಡಪದ ಅಪ್ಪಣ್ಣನವರು ಅಕ್ಕಮಹಾದೇವಿ ತಾಯಿ ಮಡಿವಾಳ ಮಾಚಿದೇವರು ಮೋಳಿಗೆ ಮಾರಯ್ಯ ಇನ್ನೂ ಅನೇಕ ಶರಣರು ಸೇರಿ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡುವ ಅನುಭವ ಅವರ ಅನುಭವವೇ ಈ ಒಂದು ವಚನ ಸಾಹಿತ್ಯ ಈ ವಚನ ಸಾಹಿತ್ಯದಲ್ಲಿ ಜಗತ್ತನ್ನು ಒಂದು ಉಜ್ವಲವಾಗಿ ಉತ್ತಮವಾಗಿ ಉತ್ತಮ ಭಾರತದತ್ತ ಕೊಂಡೊಯ್ಯುವಂತಹ ವಿಚಾರಗಳು ಈ ವಚನ ಸಾಹಿತ್ಯದಲ್ಲಿ ಇದೆ ಈ ವಚನ ಸಾಹಿತ್ಯವನ್ನು ಪ್ರತಿಯೊಬ್ಬರೂ ಕೂಡ ಅಳವಡಿಸಿಕೊಂಡರೆ ಜಗತ್ತನ್ನು ಒಂದು ಉಜ್ವಲವಾಗಿರ್ತಕ್ಕಂತಹ ರಾಷ್ಟ್ರವನ್ನಾಗಿ ಮಾಡ್ಬೋದು ಭಾಳಷ್ಟು ಮೂಢನಂಬಿಕೆಗಳು ಈ ಒಂದು ಜಗತ್ತಿನಲ್ಲಿ ನಡೀತಾ ಇದ್ದಾವೆ ಇವತ್ತು ಮಾನವ ತನ್ನ ಬದುಕಿಗೆ ಬೇಕಾಗಿರ್ತಕ್ಕಂತಹ ಒಂದು ಸಹಜವಾಗಿರ್ತಕ್ಕಂತಹ ಸರಳವಾಗಿರ್ತಕ್ಕಂತಹ ಜೀವನವನ್ನು ಇವತ್ತು ಮಾನವ ನಡೆಸಬೇಕು ಅಂದರೆ ಈ ಒಂದು ವಚನ ಸಾಹಿತ್ಯವನ್ನು ಅಳವಡಿಸಿಕೊಳ್ಬೇಕು ಬಸವಾದಿ ಶರಣರು ವಚನಗಳ ಮುಖಾಂತರ ತಪ್ಪಿತ್ತಿರುವ ಈ ಒಂದು ಸಮಾಜವನ್ನು ತಿದ್ದುವತ್ತ ಅವರು ವಚನಗಳ ಮುಖಾಂತರ ಜಾಗೃತಿಯನ್ನು ಉಂಟು ಮಾಡಿ ಮಾಡಿದ್ದಾರೆ ಪೂರ್ವದಲ್ಲಿ ನಡೀತಾ ಇರ್ತಕ್ಕಂತಹ ಶೋಷಣೆಗಳು ಕಂದಾಚಾರಗಳನ್ನು ಬಸವಾದಿ ಶರಣರು ಮನಗಂಡು ತಾವೂ ಕೂಡ ಅದನ್ನು ನೋಡಿ ಅದರ ಒಳಗಡೆ ಆಗಿ ಈ ಒಂದು ಸಮಾಜವನ್ನು ಜಾಗೃತಿಯನ್ನಾಗಿ ಮಾಡಬೇಕು ಮುಂದೆ ಬರ್ತಕ್ಕಂತಹ ಪೀಳಿಗೆ ಈ ಶೋಷಣೆಗಳಿಗೆ ಒಳಗಡೆ ಆಗಬಾರ್ದು ಅನ್ನುವುದರ ಮುಖಾಂತರ ಜಗತ್ತನ್ನು ಎಚ್ಚರಿಸಿದ್ದಾರೆ ಪ್ರತಿಯೊಬ್ಬ ಮಾನವರು ಕೂಡ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂತಹ ಈ ನಾಡಿನಲ್ಲಿ ಆಗಿ ಹೋಗಿರ್ತಕ್ಕಂತಹ ದಾರ್ಶನಿಕರು ಕೊಟ್ಟಿರ್ತಕ್ಕಂತಹ ಸಿದ್ಧಾಂತಗಳನ್ನು ನಾವು ಎಲ್ಲರೂ ಕೂಡ ಅಳವಡಿಸಿಕೊಂಡಾಗ ಮಾತ್ರ ಈ ಒಂದು ದೇಶ ಈ ರಾಷ್ಟ್ರ ಈ ಒಂದು ಜಗತ್ತು ಒಂದು ಉತ್ತಮವಾಗಿರ್ತಕ್ಕಂತಹ ಜಗತ್ತು ನಿರ್ಮ ನಿರ್ಮಾಣ ಮಾಡ್ಬೋದು ನೋಡ್ಬೋದು ನಾವೆಲ್ಲರೂ ಕೂಡ ಈ ದಿನಮಾನಗಳಲ್ಲಿ ನಡೀತಾ ಇರತಕ್ಕಂತಹ ಭ್ರಷ್ಟಾಚಾರವನ್ನು ನೋಡ್ಬೋದು ಈ ಭ್ರಷ್ಟಾಚಾರಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರ ವಚನಗಳು ನಮಗೆ ಭ್ರಷ್ಟಾಚಾರವನ್ನು ತಪ್ಪಿಸುವ ಒಂದು ವಿಚಾರಕ್ಕೆ ಮತ್ತು ಆ ಮಾರ್ಗವನ್ನು ಬಸವಾದಿ ಶರಣರು ನಮಗೆ ಕೊಟ್ಟಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ಬರ್ತಕ್ಕಂತಹ ಐದಕ್ಕಿ ಲಕ್ಕಮ್ಮ ಐದಕ್ಕಿ ಮಾರಯ್ಯ ಅಂತಕ್ಕಂತಹ ದಂಪತಿಗಳು ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ್ದಾರೆ ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ ರೋಸವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ ಈಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಅಂತಕ್ಕಂತಹ ವಿಚಾರವನ್ನು ಹೇಳಿ ಆ ಒಂದು ದಿಟ್ಟತನವನ್ನು ಕೊಟ್ಟವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಆಯ್ದಕ್ಕಿ ಮಾರಯ್ಯ ಕಲ್ಯಾಣದ ಅಂಗಳದಲ್ಲಿ ಹೆಚ್ಚು ಅಕ್ಕಿಯನ್ನು ಆಯ್ದು ತಂದಿರ್ತಾರೆ ಆಯ್ದಕ್ಕಿ ಲೆಕ್ಕಮ್ಮ ಹೇಳ್ತಾರೆ ಇಷ್ಟು ಅಕ್ಕಿಯನ್ನು ಏಕೆ ಆಯ್ದು ತಂದಿದ್ದೀಯಾ ಇಷ್ಟು ಆಸೆ ಒಳ್ಳೆಯದಲ್ಲ ಆಸೆ ಎಂಬುದು ಅರಸರಿಗೆ ಅದು ಶಿವಭಕ್ತರಿಗಲ್ಲ ರೋಸವೆಂಬುದು ಯಮದೂತರಿಗೆ ಅದು ಅಜಾತರಿಗಲ್ಲ ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಅಂತಕ್ಕಂತಹ ಒಂದು ವಚನವನ್ನು ಅವರಲ್ಲಿ ಇರ್ತಕ್ಕಂತಹ ಆ ಒಂದು ಅಂಧಕಾರವನ್ನು ಅವರಲ್ಲಿರ್ತಕ್ಕಂತಹ ಆಸೆಯನ್ನು ಆ ಒಂದು ಐದಕ್ಕೆ ಲಕ್ಕಮ್ಮ ಆಯ್ದಕ್ಕಿ ಮಾರಯ್ಯನ ಸತಿ ಐದಕ್ಕೆ ಲಕ್ಕಮ್ಮ ಎಚ್ಚರಗೊಳಿಸುತ್ತಾರೆ ಇಂಥವ್ರು ಈ ಜಗತ್ತಿನಲ್ಲಿ ಇನ್ನೂ ಕೂಡ ಹುಟ್ಟಬೇಕು ಯಾಕಂದರೆ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ಅಂದರೆ ಮನೆಗೆ ಬಂದಂತಹ ಗಂಡನಿರನ್ನು ಮನೆಯಲ್ಲಿ ಇರ್ತಕ್ಕಂತಹ ಅವರ ಸತಿ ಪತಿಯನ್ನು ಸತಿ ಎಚ್ಚರಗೊಳಿಸಬೇಕು ಹೆಚ್ಚು ಲಂಚವನ್ನು ತೆಗೆದುಕೊಂಡಾಗ ಅದನ್ನು ಪ್ರಶ್ನೆ ಮಾಡುವಂತಹ ಹಕ್ಕನ್ನು ಎಲ್ಲರೂ ಕೂಡ ಪಡಿಬೇಕು ಎಲ್ಲರೂ ಕೂಡ ಅವರನ್ನು ಜಾಗೃತರನ್ನಾಗಿ ಮಾಡಬೇಕು ಅಂದಾಗ ಮಾತ್ರ ಈ ಒಂದು ಭ್ರಷ್ಟಾಚಾರ ನಿರ್ಮೂಲನೆ ಆಗುತ್ತೆ ಇದಕ್ಕೆ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಒಂದು ಕಡೆ ಇವಾಗ ನೋಡ್ತಾ ಇರ್ಬೋದು ನಾವು ಸಂಗ್ರಹವನ್ನು ಮಾಡ್ತಕ್ಕಂತಹ ಒಂದು ಇದನ್ನು ಆದರೆ ಈ ಬಸವಾದಿ ಶರಣರ ವಿಚಾರದಲ್ಲಿ ಸಂಗ್ರಹ ಅಂತಕ್ಕಂಥದ್ದಿಲ್ಲ ಹೇಳ್ತಾರೆ ಬಸವಣ್ಣನವರು ಮನೆ ನೋಡ ಬಡವರು ಮನನೋಡ ಗನ ಸೋಂಕಿನಲ್ಲಿ ಶುಚಿ ಸರ್ವಾಂಗ ಕಲಿಗಳು ಪಸರ ಕನುವಲ್ಲ ಬಂದ ತತ್ಕಾಲಕ್ಕುಂಟು ಕೂಡಲ ಸಂಗನ ಶರಣರು ಸ್ವತಂತ್ರ ದೀರರು ಅಂತಕ್ಕಂತಹ ಮಾತನ್ನು ಬಸವಣ್ಣನವರು ಹೇಳ್ತಾರೆ ಇವತ್ತು ನೋಡ್ತಾ ಇರ್ಬೋದು ನಾವೆಲ್ಲ ಬಸವಾದಿ ಶರಣರ ಒಂದು ಮನೆ ಅದು ಬಡವರು ಆದರೆ ಮನೆ ಇದೆಯಲ್ಲ ಅದು ಘನಮನ ಸಂಪನ್ನರು ಬಸವಾದಿ ಶರಣರ ಮನಸ್ಸು ಅವರಲ್ಲಿ ಯಾವಾಗಲೂ ಕೂಡ ಬಡತನವಿಲ್ಲ ಮನಸ್ಸಿಗೆ ಸೋಂಕಿನಲ್ಲಿ ಶುಚಿ ಯಾವುದೇ ಸೋಂಕನ್ನು ಅಂಟಿಸಿಕೊಳ್ಳದ ಅವರು ಬಸವಾದಿ ಶರಣರು ಅಂಟಿಸಿಕೊಳ್ಳದಂತಹ ಮಹಾತ್ಮರು ಬಸವಾದಿ ಶರಣರು ಸೊಂ ಸೋಂಕಿನಲ್ಲಿ ಶುಚಿ ಭ್ರಷ್ಟಾಚಾರದ ಸೋಂಕಾಗಲಿ ಮೂಢನಂಬಿಕೆಯ ಸೋಂಕಾಗಲಿ ಯಾವುದೇ ದುರ್ಭಾವಗಳ ಸೋಂಕಾಗಲಿ ದುಶ್ಚಟಗಳ ಸೋಂಕಾಗಲಿ ಯಾವುದೂ ಇಲ್ಲ ಸೋಂಕಿನಲ್ಲಿ ಶುಚಿ ಸರ್ವಾಂಗ ಕಲಿಗಳು ಪಸರಕ್ಕನೂವಲ್ಲ ಪಸರಕ್ಕನೂವಲ್ಲ ಅಂದರೆ ಯಾವುದೇ ಸಂಗ್ರಹ ಮಾಡ್ತಕ್ಕಂತಹ ಒಂದು ಬುದ್ಧಿ ಬಸವಾದಿ ಶರಣರಲ್ಲಿಲ್ಲ ಇವತ್ತು ನೋಡ್ತಾ ಇರ್ಬೋದು ನಾವು ದಿನಮಾನಗಳಲ್ಲಿ ಇವತ್ತು ಭ್ರಷ್ಟಾಚಾರ ನಾಳಿಗೆ ಬೇಕು ನಾಳಿದ್ದಿಗೆ ಬೇಕು ನಮಗೆ ಬೇಕು ನಮ್ಮ ಮನೆ ಮಂದಿಗೆಲ್ಲ ನಮ್ಮ ಮಕ್ಕಳಿಗೆ ಬೇಕು ಮೊಮ್ಮಕ್ಕಳಿಗೆ ಬೇಕು ಇವ ಎಲ್ಲ ಕೂಡ ಭ್ರಷ್ಟಾಚಾರವನ್ನು ಇವತ್ತು ಮಾಡ್ತಾಯಿದ್ದಾರೆ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂತಹ ಎಲ್ಲವೂ ಕೂಡ ನಮಗೇ ಬೇಕು ನಾವು ಒಬ್ಬರೇ ಬದುಕಬೇಕು ಅಂತಕ್ಕಂತಹ ಏನು ಈ ಒಂದು ಆಸೆ ಈ ಆಸೆ ಇದೆಯಲ್ಲ ಈ ಆಸೆಯನ್ನು ದೂರ ಮಾಡಬೇಕು ಆಸೆಯನ್ನು ದೂರ ಮಾಡಿದಾಗ ಇಡೀ ಜಗತ್ತು ಇಡೀ ರಾಷ್ಟ್ರ ಭ್ರಷ್ಟಾಚಾರ ನಿರ್ಮೂಲನೆ ಆಗಲಿಕ್ಕೆ ಸಾಧ್ಯ ಬಸವಾದಿ ಶರಣರಲ್ಲಿ ಸಂಗ್ರಹದ ಒಂದು ಬುದ್ಧಿ ಇರಲಿಲ್ಲ ಯಾವುದನ್ನೂ ಕೂಡ ಸಂಗ್ರಹ ಮಾಡ್ತಾ ಇರಲಿಲ್ಲ ಬಂದ ತತ್ಕಾಲಕ್ಕುಂಟು ಆವಾಗ ಬಂದದನ್ನು ಆವಾಗಲೇ ಕೂಡ ಇದ್ದರು ಅವರು ಇಂದು ನಾಳೆಗೆ ಬೇಕು ನಾಳಿದ್ದಿಗೆ ಬೇಕು ಅಂತಕ್ಕಂತಹ ಯಾವುದೇ ಇರಲಿಲ್ಲ ಅಂತಹ ಶುಚಿ ನಾವು ನೀವು ಎಲ್ಲರೂ ಕೂಡ ಆಗಬೇಕು ಇಡೀ ಜಗತ್ತು ಶುಚಿ ಆಗಬೇಕು ಈ ಸೋಂಕಿನಿಂದ ಎಲ್ಲರೂ ಕೂಡ ದೂರ ಆಗಬೇಕು ಸೋಂಕಿನಲ್ಲಿ ಶುಚಿ ಸರ್ವಾಂಗ ಕಲಿಗಳು ಕಸರಕ್ಕನೂ ಅಲ್ಲ ಬಂದ ತತ್ಕಾಲಕ್ಕೆ ಕುಂಟು ಕೂಡಲ್ಲ ಸಂಗನ ಶರಣರು ಸ್ವತಂತ್ರದೀರರು ಯಾವಾಗಲೂ ಕೂಡ ಬಸವಾದಿ ಶರಣರು ಸ್ವತಂತ್ರವಾಗಿ ಇದ್ದಂಥವ್ರು ಲೋಕದಿಚ್ಚಯ ನಡೆಯವರಲ್ಲ ಲೋಕದಿಚ್ಚಯ ನುಡಿದವರಲ್ಲ ಅವರು ಅವ್ರು ಯಾವಾಗಲೂ ಕೂಡ ಸಹಜತೆಯಿಂದ ನುಡಿದವರು ಇವಾಗ ದಿನಮಾನಸಗಳಲ್ಲಿ ಹನ್ನೆರಡನೇ ಶತಮಾನದಲ್ಲೂ ಕೂಡ ಅಷ್ಟೇ ಸಹಜವ ನುಡಿದರೆ ಸೇರುವರಿಲ್ಲ ಕಾಣಿರಣ್ಣ ಅಂತ ಅಲ್ಲಮ್ಮ ಪ್ರಭುಗಳು ಹೇಳ್ತವ್ರೆ ಸಹಜವ ನುಡಿದರೆ ಸೇರುವರು ಇಲ್ಲ ಕಾಣಿರಣ್ಣ ಅಂತಕ್ಕಂಥ ಮಾತನ್ನು ಅಲ್ಲಮ್ಮ ಪ್ರಭುದೇವರು ಹೇಳ್ತಾರೆ ಅಸಹಜಕ್ಕಲ್ಲದೆ ಲೋಕ ಭಜಿಸದು ಇವತ್ತು ಸಹಜತೆ ಮತ್ತು ಸತ್ಯವನ್ನು ನುಡಿದರೆ ಯಾರೂ ಕೂಡ ಸೇರಲ್ಲ ಯಾರೂ ಕೂಡ ಅವರಿಂದ ಬರಲ್ಲ ಅಸಹಜವ ನುಡಿದರೆ ಲೋಕ ಭಜಿಸುತ್ತೆ ಇವತ್ತು ಏನು ಉಸಿಯನ್ನು ಸುಳ್ಳನ್ನು ನುಡಿದರೆ ಲೋಕ ಅವರಿಂದ ಹೋಗುತ್ತೆ ಈ ದಿನ ಮಾನಸಗಳಲ್ಲೂ ಅಷ್ಟೇ ಬಣ್ಣ ಬಣ್ಣದ ಮಾತುಗಳು ಬಣ್ಣ ಬಣ್ಣದ ನಡೆ ನುಡಿಗಳು ಬಣ್ಣ ಬಣ್ಣ ಆಗಿರ್ತಕ್ಕಂತಹ ಆಕರ್ಷಣೆಯ ಬದುಕು ಈ ಆಕರ್ಷಣೆಯ ಬದುಕಿಗೆ ಜನಗಳು ಮಾರಿ ಹೋಗುತ್ತಿದ್ದಾರೆ ಯಾರು ಸತ್ಯವನ್ನು ನುಡಿತರೆ ಆ ಸತ್ಯವನ್ನು ನುಡಿವರತ್ತ ಯಾರೂ ಕೂಡ ಬರ್ತಾ ಇಲ್ಲ ಅದರಿಂದ ಯಾರೂ ಕೂಡ ನಾವು ಯಾವಾಗಲೂ ಕೂಡ ಸತ್ಯವನ್ನೇ ನುಡಿಬೇಕು ಯಡಿಯೂರು ಸಿದ್ಧಲಿಂಗೇಶ್ವರು ಒಂದು ಕಡೆ ಹೇಳ್ತಾರೆ ಸತ್ಯದಲ್ಲಿ ನಡೆಯುವುದು ಶೀಲ ಸತ್ಯದಲ್ಲಿ ನುಡಿಯುವುದು ಶೀಲ ಸತ್ಯ ಸದಾಚಾರದಲ್ಲಿ ವರ್ತಿಸಿ ಮಿಥ್ಯವನ್ನು ಶೀಲ ಕಾಣಿರೋ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ ಅಂತಕ್ಕಂಥ ಮಾನ ತೋಟದ ಯತಿಗಳು ಹೇಳ್ತಾರೆ ಆದ್ದರಿಂದ ಇವತ್ತು ನಾವೆಲ್ಲರೂ ಕೂಡ ಸತ್ಯದ ಆದಿಯಲ್ಲಿ ನಡಿಬೇಕು ಬಸವಾದಿ ಶರಣರು ಸತ್ಯದ ಮಾರ್ಗವನ್ನು ಸತ್ಯದ ಬೆಳಕಿನ ಮಾರ್ಗವನ್ನು ಈ ಇಡೀ ಜಗತ್ತಿಗೆ ಕೊಟ್ಟಿದ್ದಾರೆ ಆ ಒಂದು ಸತ್ಯದ ಆದಿಯಲ್ಲಿ ನಾವೆಲ್ಲರೂ ಕೂಡ ನಡೆದಾಗ ಈ ಒಂದು ಮಾನವ ಜೀವನ ಸಾರ್ಥಕ ಆಗುತ್ತಿದೆ ಯಾಕೆಂದರೆ ದಿನಮಾನಸುಗಳು ಹೋಗ್ತಾ ಇದ್ದಾವೆ ಕಳೀತಾ ಇದ್ದಾವೆ ಆಯುಷ್ಯ ಹೋಗುತ್ತಿದೆ ಭವಿಷ್ಯ ತೊಲಗುತ್ತಿದೆ ಶಿವನ ನೆನೆಯಿರಿ ಶಿವನ ನೆನೆಯಿರಿ ಈ ಜನ್ಮ ಬಳಿಕಿಲ್ಲ ಅಂತಕ್ಕಂತಹ ಮಾತನ್ನು ಅಕ್ಕಮಾದೇವಿ ತಾಯಿಯವರು ಹೇಳ್ತಾರೆ ಈ ಜನ್ಮದಲ್ಲೇ ಆ ಶಿವನನ್ನ ನೆನೆಬೇಕು ಶಿವನನ್ನೇ ನೆನೆಬೇಕು ಅಂದರೆ ಸತ್ಯದ ಹಾದಿಯಲ್ಲಿ ಹೋಗಬೇಕು ಮೂಢನಂಬಿಕೆಗಳಿಲ್ಲದ ಬದುಕನ್ನು ನಾವು ಬದುಕಬೇಕು ಭ್ರಷ್ಟಾಚಾರವಿಲ್ಲದ ಬದುಕನ್ನು ನಾವು ಬದುಕಬೇಕು ಅಹಂಕಾರವಿಲ್ಲದ ಬದುಕನ್ನು ನಾವು ಬದುಕಬೇಕು ಆವಾಗ ಮಾತ್ರ ಈ ಒಂದು ಮಾನವನ ಬದುಕು ಮಹಾದೇವನ ಬದುಕಾಗ್ತದೆ ಈ ಒಂದು ಮಾನವ ಮಹಾದೇವನಾಗಬೇಕು ನರ ಅರನಾಗಬೇಕು ನರ ನರನಾಗಿ ಹೋಗ್ಬಾರ್ದು ಆದ್ದರಿಂದ ಈ ಮೂಢನಂಬಿಕೆ ರಹಿತವಾಗಿರ್ತಕ್ಕಂತಹ ಜೀವನವನ್ನು ನಾವು ಬಿಡಬೇಕು ಈ ಸಮಾಜದಲ್ಲಿ ಅನೇಕ ಮೌಢ್ಯತೆಗಳು ಅನೇಕ ಮೂಢನಂಬಿಕೆಗಳು ಬರ್ತಾ ಇದ್ದಾವೆ ಯಾಕೆಂದರೆ ಹಲವಾರು ಜನರ ಮೇಲೆ ದೇವರು ಬರುತ್ತೆ ದೇವರು ಧರ್ಮಗಳ ಹೆಸರಿನಲ್ಲಿ ಇವತ್ತು ಮೂಢನಂಬಿಕೆಗಳು ಇವತ್ತು ನಡೀತಾ ಇದ್ದಾವೆ ಈ ಮೂಢನಂಬಿಕೆಗಳು ಹೋಗಬೇಕು ಅಂದರೆ ಮೂಢನಂಬಿಕೆ ಹೋಗಲಾಡಿಸ್ಬೇಕು ಅಂದರೆ ಬಸವಾದಿ ಶರಣರ ವಿಚಾರಗಳನ್ನು ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಳಬೇಕು ಆದ್ದರಿಂದ ಬಸವಾದಿ ಶರಣರ ಒಂದು ಸಿದ್ಧಾಂತ ಅವರ ಒಂದು ಜೀವನ ಹನ್ನೆರಡನೇ ಶತಮಾನದಲ್ಲಿ ಇಡೀ ಜಗತ್ತನ್ನೇ ಬೆಳಗಿದಿಂತಾರೋ ಬಸವಾದಿ ಶರಣರು ನೋಡ್ತಾ ಇರ್ಬೋದು ಇವತ್ತು ದೇವರ ಹೆಸರಿನಲ್ಲಿ ಎಷ್ಟು ಮೂಢನಂಬಿಕೆಗಳು ನಡೀತಾ ಇದ್ದಾವೆ ಜನರನ್ನು ಶೋಷಣೆ ಮಾಡ್ತಾ ಇದ್ದಾರೆ ಇವತ್ತು ದಿನ ದಿನಕ್ಕೆ ಒಂದು ಹೊಸ ದೇವರುಗಳನ್ನು ಹುಟ್ಟಿಕೊಳ್ಳುತ್ತಿದ್ದಾವೆ ದೇವರು ಅಂತಕ್ಕಂಥದ್ದು ಎಲ್ಲೂ ಇಲ್ಲ ದೇವರು ಅಂತಕ್ಕಂಥದ್ದು ನಮ್ಮ ಒಳಗಡೆ ಇದೆ ಕಲ್ಲೊಳಗೆ ಒಂದುಂಟು ಮರದೊಳಗೆ ಅಗ್ನಿ ಉಂಟು ಹಾಲೊಳಗೆ ತುಪ್ಪ ಉಂಟು ಅಂತರ್ಯಾಮಿಯಲ್ಲಿ ಶಿವನಿಯನು ಇದೇನು ಕಾರಣ ಕತ್ತಲೇ ಕಾಣಬಾರದು ತೋರಬಲ್ಲ ಗುರು ಸುಳಿಯನು ಅಂತಕ್ಕಂಥ ಮಾತನ್ನು ಶರಣರು ಅಪ್ಪ ಬಸವಣ್ಣನವರು ಹೇಳ್ತಾರೆ ಹೇಗೆ ಕಲ್ಲೊಳಗೆ ಒನ್ನೈತೆ ಮರದೊಳಗೆ ಅಗ್ನಿ ಐತೆ ಹಾಲೊಳಗೆ ತುಪ್ಪ ಐತೆ ಅದೇ ರೀತಿ ನಮ್ಮ ಅಂತರಂಗದಲ್ಲಿ ಶಿವನಿರ್ತಾನೆ ಅವನ ಕಾಣಬೇಕಾದ್ರೆ ನಾವು ಸತ್ಯದ ಹಾದಿಯಲ್ಲಿ ಹೋಗಬೇಕು ಸತ್ಯದ ಒಂದು ಮಾರ್ಗವನ್ನು ಬಸವಾದಿ ಶರಣರು ಯಾವ ಸತ್ಯದ ಮಾರ್ಗವನ್ನು ಕೊಟ್ಟಿದ್ದಾರೆ ಆ ಸತ್ಯದ ಮಾರ್ಗದಲ್ಲಿ ಹೋದಾಗ ಮಾತ್ರ ನಮಗೆ ಒಳಗಡೆ ಇರ್ತಕ್ಕಂತಹ ಅಂತರಂಗದಲ್ಲಿ ಇರ್ತಕ್ಕಂತಹ ಪರಮಾತ್ಮ ನಮಗೆ ಗೋಚರಿಸ್ತಾನೆ ಅವನ ಒಂದು ವಿಸ್ತಾರ ಭಾಳ ದೊಡ್ಡದಾಗಿದೆ ಬಸವಣ್ಣನವರು ಹೇಳ್ದಂಗೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ ಅಗಮ್ಯ ಗೋಚರ ಅಪ್ರತಿಮಲಿಂಗವೇ ಕೂಡಲ ಸಂಗಮ ದೇವ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಇಡೀ ಜಗತ್ತಿಗೆ ದೇವರ ಪರಿಕಲ್ಪನೆಯನ್ನು ಕೊಟ್ಟಂಥವರು ಅದು ಅಪ್ಪ ಬಸವಣ್ಣನವರು ಆ ದೇವರು ಎಷ್ಟು ಅಗಲವಾಗಿದ್ದಾನೆ ಅಂದರೆ ಜಗತ್ಗಿಂತೂ ಅಗಲ ಮುಗಿಲಿಗಿಂತೂ ಅಗಲ ಮಿಗಿಲಿಗಿಂತೂ ಅಗಲ ಬ್ರಹ್ಮಾಂಡದತ್ತತ್ತ ಅವನ ಶ್ರೀಚರಣ ಈ ಅಗಲವಾಗಿರ್ತಕ್ಕಂತಹ ದೇವರನ್ನು ಚುಳುಕಾಗಿ ಎಲ್ಲ ಕರಸ್ಥಲಕ್ಕೆ ಕೊಟ್ಟು ಕಾಯದೊಳಗಡೆ ಇರ್ತಕ್ಕಂತಹ ಗುರುಲಿಂಗ ಜಂಗಮವನ ಅರಿಯಲಿಕ್ಕೆ ಸುಲಭೋಪಾಯದಿಂದಿರದಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ಕೊಟ್ಟಂತಹ ಮಹಾತ್ಮ ಬಸವಣ್ಣನವರು ಚಾಮರಸರು ಹೇಳ್ತಾರೆ ಈ ಒಂದು ಮಾತನ್ನು ಆದ್ದರಿಂದ ಒಳಗಡೆ ಇರತಕ್ಕಂತಹ ಜಂಗಮವನ್ನು ಒಳಗಡೆ ನಮ್ಮ ಒಳಗಡೆ ಇರತಕ್ಕಂತಹ ಅರಿವನ್ನು ಆಚಾರವನ್ನು ಅನುಭವವನ್ನು ಅರಿಯಲಿಕ್ಕೆ ಈ ಕರಸ್ಥಲಕ್ಕೆ ಇಷ್ಟಲಿಂಗವನ್ನು ಅಪ್ಪ ಬಸವಣ್ಣನವರು ತಂದು ಕೊಟ್ಟಿದ್ದಾರೆ ಈ ಲಿಂಗದ ಮುಖಾಂತರ ನಮ್ಮ ಒಳಗಡೆ ಇರ್ತಕ್ಕಂತಹ ಪ್ರಾಣಲಿಂಗವನ್ನು ಭಾವಲಿಂಗವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಈ ಮಾರ್ಗವನ್ನು ಯಾವ ರೀತಿ ಮಾರ್ಗ ನಾವು ಕಂಡುಕೊಳ್ಬೇಕು ಅಂದರೆ ನಮ್ಮಲ್ಲಿರ್ತಕ್ಕಂತಹ ಅಂಧಕಾರ ಕುಟಿಲತೆ ಇವನ್ನೆಲ್ಲ ಬಿಟ್ಟಾಗ ಮಾತ್ರ ಪರಮಾತ್ಮ ನಮಗೆ ಕಾಣ್ತಾನೆ ಬಸವಣ್ಣನವ್ರು ಹೇಳ್ತಾರೆ ಆರತ ಒಡಗದು ಕ್ರೋಧ ತೊಲಗದು ಕ್ರೂರ ಕುಬಾಸೆ ಕರ ನೀನೆತ್ತ ಶಿವನೆತ್ತ ಹೋಗ ಮರುಳೆ ಭವರೋಗವೆಂಬ ತಿಮಿರ ತಿಳಿಯದನ್ನಕ್ಕ ನೀನೆತ್ತ ಕೂಡಲ ಸಂಗನೆತ್ತ ಮರುಳೆ ಅಂತಕ್ಕಂಥ ಮಾತನ್ನು ಬಸವಣ್ಣನವರು ಹೇಳ್ತಾರೆ ಇವತ್ತು ಮಾನವನಲ್ಲಿ ಇರತಕ್ಕಂತಹ ಕ್ರೂರ ಸ್ವಭಾವ ಮೃಗೀಯ ಸ್ವಭಾವ ಅತ್ಯಂತವಾಗಿರ್ತಕ್ಕಂತಹ ದುರಾಸೆ ಮತ್ತು ಅವನಲ್ಲಿ ಇರತಕ್ಕಂತಹ ಕುಟಿಲತೆ ದ್ವೇಷ ಸೂಯಗಳನ್ನು ಬಿಟ್ಟಾಗ ಕೂಡಲ ಸಂಗಮ ದೇವನನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಇವತ್ತು ಇಡೀ ಜಗತ್ತು ದ್ವೇಷದ ಒಂದು ದೊಳ್ ದಳ್ಳೂರಿಯಲ್ಲಿ ಬೇಯ್ತಾ ಇದೆ ಈ ದ್ವೇಷದ ದಳ್ಳೂರಿಯಿಂದ ನಾವು ಹೊರಗಡೆ ಬಂದಾಗ ಮಾತ್ರ ಆ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯ ಇವತ್ತು ರಾಜ್ಯ ರಾಜ್ಯಗಳ ಮಧ್ಯೆ ಸಂಘರ್ಷ ಪ್ರಾಣಿಗಳ ಮತ್ತು ಮನುಷ್ಯನ ಮಧ್ಯೆ ಸಂಘರ್ಷ ಇವತ್ತು ಧರ್ಮ ಧರ್ಮಗಳ ವಿರುದ್ಧ ಸಂಘರ್ಷ ನಡೀತಾ ಇದೆ ಈ ಸಂಘರ್ಷ ಯಾವ ಎಲ್ಲಿವರೆಗೂ ನಿಲ್ಲದಿಲ್ವೋ ಅಲ್ಲಿವರೆಗೂ ನಮ್ಮಲ್ಲಿರ್ತಕ್ಕಂತಹ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯವಾಗಿಲ್ಲ ಇದು ಬಸವಾದಿಶ್ರು ಎಲ್ಲರನ್ನೂ ಕೂಡ ತಮ್ಮವರೆಂದು ಅಪ್ಪಿಕೊಂಡ್ರು ಇವನಾರವ ಇವನಾರವನೆಂದೆನಿಸದೆರಯ್ಯ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದಿನಿಸಯ್ಯ ಅಂತ ಹೇಳಿದರು ಬಸವಣ್ಣವರು ಅಂದರೆ ಎಲ್ಲರನ್ನ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥವರೆಲ್ಲ ಕೂಡ ನಮ್ಮವರೇ ಎಲ್ಲರೂ ಕೂಡ ಪ್ರೀತಿಯಿಂದ ಇರಬೇಕು ಎಲ್ಲರೂ ಕೂಡ ಒಲುಮೆಯಿಂದ ಇರಬೇಕು ಒಬ್ಬರನ್ನೊಬ್ಬರನ್ನ ಪ್ರೀತಿಸದೆ ಇರೋರು ದೇವರನ್ನು ಕಾಣಲಿಕ್ಕೆ ಸಾಧ್ಯವಾಗಿಲ್ಲ ಕಾಣುವ ಮನುಷ್ಯರನ್ನೇ ಪ್ರೀತಿಸದವ ಕಾಣದೇ ಇರತಕ್ಕಂತಹ ದೇವರನ್ನು ಹೇಗೆ ಪ್ರೀತಿಸಲಿಕ್ಕೆ ಸಾಧ್ಯ ಆದ್ದರಿಂದ ಮೊದಲು ಮಾನವ ಮಾನವನನ್ನು ಪ್ರೀತಿಸಿದಾಗ ಮಾತ್ರ ಏನು ಚೈತನ್ಯ ಇರ್ತಕ್ಕಂತಹ ಒಂದು ವಸ್ತುವನ್ನು ಕೂಡ ಪ್ರೀತಿಸಬೇಕು ಆವಾಗ ಮಾತ್ರ ಈಗ ನೋಡಿರ್ಬೋದು ಅನೇಕ ಜಡ ವಸ್ತುಗಳನ್ನು ಸ್ಥಾವರಗಳನ್ನು ಆರಾಧಿಸ್ತಾ ಇದ್ದಾರೆ ಆದರೆ ಚೈತನ್ಯವಾಗಿರ್ತಕ್ಕಂತಹ ಜಿಂಗಮನ್ನು ಕೂಡ ಯಾರೂ ಆರಾಧಿಸುವುದಿಲ್ಲ ಅದೇ ಬಸವಣ್ಣನವರು ಹೇಳ್ತಾರೆ ಒಂದು ಕಡೆ ಆರಾಧಿಸಿದಡೆ ಅಮೃತದ ಬೆಳೆಸು ವಿರೋಧಿಸಿದಡೆ ವಿಷದ ಬೆಳೆಸು ಇವತ್ತು ನಾವೆಲ್ಲರನ್ನೂ ಕೂಡ ಆರಾಧಿಸಬೇಕಾಗಿದೆ ಆರಾಧಿಸಿದಾಗ ಮಾತ್ರ ಅಲ್ಲಿ ಅಮೃತದ ಬೆಳೆಸು ಬೆಳೆಯುತ್ತದೆ ನಾವು ವಿರೋಧಿಸ್ಕತನ ಹೋದರೆ ಅಲ್ಲಿ ವಿಷದ ಬೆಳೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ಪ್ರತಿಯೊಬ್ಬರೂ ಕೂಡ ನಾವು ಆರಾಧಿಸಬೇಕು ಆ ಆರಾಧಿಸಿದಾಗ ಅಲ್ಲಿ ಅಮೃತದ ಬೆಳೆಸು ಬರುತ್ತೆ ಆ ಅಮೃತದ ಬೆಳೆಸನ್ನು ನಾವು ಅದನ್ನು ಊಟ ಮಾಡ್ಬೋದು ಅದನ್ನು ಪ್ರಸಾದವನ್ನಾಗಿ ಮಾಡ್ಕೊಂಡು ಊಟ ಮಾಡ್ಬೋದು ಈ ಅನುಭವವನ್ನು ಶರಣರು ಎಲ್ರಿಗೂ ಕೂಡ ನೀಡಿದ್ದಾರೆ ಈ ಜಗತ್ತಿನಲ್ಲಿ ನಡ್ತಾ ಇರ್ತಕ್ಕಂತಹ ಏನು ಕೊಲೆ ಆಗಿರ್ಬೋದು ಮೋಸ ಆಗಿರ್ಬೋದು ಕಳ್ಳತನ ಆಗಿರ್ಬೋದು ಇವೆಲ್ಲಕ್ಕೂ ಕೂಡ ಏನು ಕಾನೂನು ಅಂತಕ್ಕಂಥದ್ದು ಒಂದು ಶಿಕ್ಷೆಯನ್ನು ಇದೆ ಆದರೆ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಎಲ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸಿದ್ದಾರೆ ಬಸವಣ್ಣ ಹೇಳ್ತಾರೆ ಒಂದು ಕಡೆ ಸಪ್ತ ಸೂತ್ರಗಳನ್ನು ಕೊಟ್ಟಿದ್ದಾರೆ ಕಳಬೇಡ ಕೊಲಬೇಡ ಉಸಿಯ ನುಡಿಯಬೇಡ ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಇನ್ನು ಯಾವುದೇ ಬೇರೆ ಮಾರ್ಗ ಇಲ್ಲ ಕೂಡಲ ಸಂಗಮನನ್ನು ಒಲಿಸಬೇಕು ಅಂದರೆ ಅವರು ಕೊಟ್ಟಿರ್ತಕ್ಕಂತಹ ಸಪ್ತ ಸೂತ್ರಗಳನ್ನು ಎಲ್ಲರಿಗೂ ಕೂಡ ಪಾಲಿಸಬೇಕು ಇವಾಗ ಕಳ್ಳತನ ನಡೀತಾ ಇದೆ ಕೊಲೆ ನಡೀತಾ ಇದೆ ದ್ವೇಷ ನಡೀತಾ ಇದೆ ಮತ್ತು ಮುನಿಸು ಎಲ್ಲರಿಗೂ ಕೂಡ ಮುನಿಸು ಮತ್ತು ಏನು ಉಸಿ ಉಸಿಯನ್ನು ನುಡಿಯಬೇಡ ಅಂತ ಹೇಳ್ತಿದ್ದಾರೆ ಇವತ್ತು ಲೋಕವೇ ಕೂಡ ಇಲ್ಲಿ ಉಸಿಯನ್ನು ನುಡಿದರೆ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ ಆದ್ದರಿಂದ ಶರಣರು ಕೊಟ್ಟಿರತಕ್ಕಂಥ ಸಪ್ತ ಸೂತ್ರಗಳಿದಾವಲ್ಲ ಇವತ್ತು ಕಳ್ಳತನ ಇವತ್ತು ದರೋಡೆ ಏನು ಲೋಕವನ್ನೇ ದರವಡೆ ಮಾಡ್ತಕ್ಕಂಥ ಕಳ್ಳರಿದ್ದಾರೆ ಈ ದರವಡೆ ಮತ್ತು ಕಳ್ಳತನ ಮತ್ತು ಕ್ರೂರತನ ಇವೆಲ್ಲವನ್ನು ನಾವು ಬಿಟ್ಟು ನಡೆದಾಗ ಮಾತ್ರ ನಮ್ಮ ಈ ಒಂದು ಕಾಯ ಪಾವನ ಆಗುತ್ತದೆ ಈ ಜೀವನ ಪಾವನ ಆಗುತ್ತದೆ ಈ ಒಂದು ಕಾಯವನ್ನು ಪಾವನವನ್ನು ಮಾಡ್ಕೊಳ್ಳೋದ್ನ ಬಸವಾದಿ ಶರಣರು ಕೊಟ್ಟಿದ್ದಾರೆ ಇವತ್ತು ಮನಸ್ಸಿನಲ್ಲಿ ಅನೇಕ ಜಂಜಾಟಗಳು ಮನಸ್ಸಿನಲ್ಲಿ ಗೊಂದಲ ಮತ್ತು ಸಂಶಯ ಸಂದೇಹಗಳನ್ನು ಮಾನವ ಮೊದಲು ಬಿಡಬೇಕಾಗಿದೆ ಇವತ್ತು ಸಂಶಯದಿಂದ ಸಂದೇಹದಿಂದ ರಾಮಾಯಣ ಮಹಾಭಾರತಗಳು ನಡೆದಿದ್ದಾವೆ ನಮ್ಮಲ್ಲೂ ಕೂಡ ರಾಮಾಯಣ ಮಹಾಭಾರತ ಏನು ರಾಮಾಯಣ ಮಹಾಭಾರತ ಅಂದರೆ ಅಲ್ಲಿ ಏನು ಸಂಶಯ ಮತ್ತು ಸಂದೇಹದಿಂದ ಇವತ್ತು ನಡೆದಿದ್ದಾವೆ ಆದ್ದರಿಂದ ನಮ್ಮಲ್ಲಿ ಸಂಶಯ ಮತ್ತು ಸಂದೇಹ ಪ್ರತಿಯೊಬ್ಬರ ಪ್ರತಿಯೊಬ್ಬರಲ್ಲೂ ಕೂಡ ಅವು ಬರಬಾರ್ದು ಯಾಕಂದರೆ ಗಂಡ ಹೆಂಡತಿ ಮೇಲೆ ಸಂಶಯ ಗುರು ಶಿಷ್ಯನ ಮೇಲೆ ಸಂಶಯ ಈ ದೇಶದವರು ಆ ದೇಶದವರ ಮಧ್ಯ ಸಂಶಯಗಳು ಮಾನವ ಮಾನವನ ಮಧ್ಯೆ ಸಂಶಯ ಸಂದೇಹಗಳು ಇವತ್ತು ಜಗತ್ತನ್ನು ಹಾಳು ಮಾಡ್ತಾ ಇದ್ದಾವೆ ಈ ಸಂಶಯ ಮತ್ತು ಸಂದೇಹಗಳನ್ನು ನಾವು ಬಿಟ್ಟು ಬಸವಾದಿ ಶರಣರ ಸಂದೇಶಗಳನ್ನು ನಾವು ಅಳವಡಿಸಿಕೊಳ್ಬೇಕಾಗಿದೆ ಇವತ್ತು ಬಸವಾದಿ ಶರಣರ ಸಂದೇಶ ಈ ದೇಶಕ್ಕೆ ವಿದೇಶಕ್ಕೂ ಮತ್ತು ಸ್ವದೇಶಕ್ಕೂ ಎಲ್ಲ ದೇಶಗಳಿಗೂ ಬೇಕಾಗಿರ್ತಕ್ಕಂಥದ್ದು ಬಸವಾದಿ ಶರಣರ ಸಂದೇಶ ಇವತ್ತು ಸಂದೇಶದತ್ತ ಯಾರೂ ಬರ್ತಾ ಇಲ್ಲ ಇವತ್ತು ಸಂದೇಹದತ್ತ ಮತ್ತು ಸಂಶಯದತ್ತ ಜನಗಳು ಹೋಗ್ತಾ ಇದ್ದಾರೆ ದೇಹ ಮತ್ತು ಸಂಶಯಗಳನ್ನು ಬಿಟ್ಟು ಬಸವಾದಿ ಶರಣರ ಸಂದೇಶಗಳನ್ನು ಇಡೀ ಜಗತ್ತಿಗೆ ಅದು ಬಸವಾದಿ ಶರಣರ ಸಂದೇಶಗಳನ್ನು ಅಳವಡಿಸಿಕೊಂಡರೆ ನಾವು ಅದನ್ನು ತಲುಪಿಸುವಂತಹ ಕಾರ್ಯವನ್ನು ನಾವು ಮಾಡಿದಾಗ ಎಲ್ಲರೂ ಕೂಡ ಅಳವಡಿಸಿಕೊಂಡಾಗ ಇಡೀ ದೇಶಗಳು ವಿದೇಶಗಳು ಸ್ವದೇಶಗಳು ಕೂಡ ಎಲ್ಲವೂ ಕೂಡ ಸಮೃದ್ಧವಾಗಿರತಕ್ಕಂತಹ ದೇಶ ಆಗುತ್ತೆ ಇವತ್ತು ಬಸವಣ್ಣನ ತತ್ವ ದೇಶದಲ್ಲೂ ಬಸವಣ್ಣ ವಿದೇಶದಲ್ಲೂ ಬಸವಣ್ಣ ಬಸವಾದಿ ಶರಣರ ಸಂದೇಶಗಳು ದೇಶದಲ್ಲೂ ವಿದೇಶದಲ್ಲೂ ಇವತ್ತು ವಿಜೃಂಭಿಸ್ತಾ ಇದ್ದಾವೆ ಆ ಕಾರ್ಯವನ್ನು ಹಲವಾರು ಸಂಘ ಸಂಸ್ಥೆಗಳವರು ಇದ್ದಾರೆ ಅದರಲ್ಲೂ ಮುಖ್ಯವಾಗಿ ಅಂದರೆ ನಮ್ಮ ಈ ಒಂದು ಬಸವ ಟಿ ವಿ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಬಸವಾದಿ ಶರಣರ ಸಂದೇಶಗಳನ್ನು ತಲುಪಿಸುವಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ ಮೂಢನಂಬಿಕೆಗಳನ್ನು ಹೋಗಲಾಡಿಸುವಲ್ಲಿ ಸಹಜವನ್ನೇ ನುಡಿತಾ ಇರತಕ್ಕಂತಹ ಒಂದು ಮಾಧ್ಯಮ ಅಂದರೆ ಅದು ಬಸವ ಟಿ ವಿ ಅಂತ ಹೇಳೋದಲ್ಲಿ ತಪ್ಪಾಗಲ್ಲ ಯಾಕೆಂದರೆ ಇವತ್ತು ಬೇರೆ ಬೇರೆ ಮಾಧ್ಯಮಗಳಿದ್ದಾವೆ ಬೇರೆ ಬೇರೆ ಮಾಧ್ಯಮಗಳು ಇವತ್ತು ಭ್ರಷ್ಟಾಚಾರವನ್ನು ರಾಜಕೀಯ ವಿಚಾರವನ್ನು ಕಂದಾಚಾರದ ವಿಚಾರಗಳನ್ನು ಮೂಢನಂಬಿಕೆಗಳನ್ನೇ ಬಿತ್ತುವಂತಹ ಒಂದು ಮಾಧ್ಯಮಗಳಾಗಿದ್ದಾವೆ ಇವತ್ತು ಉದ್ಯಮಗಳಾಗಿದ್ದಾವೆ ಆದರೆ ಬಸವ ಚಾನೆಲ್ ಇವತ್ತು ಬಸವ ಟಿ ವಿ ಇವತ್ತು ಏನು ಮಾಡ್ತಿದೆ ಅಂದರೆ ಬಸವಾದಿ ಶರಣರ ಸಂದೇಶಗಳನ್ನು ವಿದೇಶಗಳಿಗೂ ಕೂಡ ಪಸರಿಸುವಂತಹ ಒಂದು ಕಾರ್ಯವನ್ನು ಬಸವ ಟಿ ವಿಯ ಕೃಷ್ಣಪ್ನವರು ಇವತ್ತು ಇದು ಬಹಳ ಶ್ಲಾಘನೀಯವಾಗಿರ್ತಕ್ಕಂತಹ ವಿಚಾರ ಇದ್ದದನ್ನು ಇದ್ದದ್ದಂಗೆ ಹೇಳ್ತಾ ಇದ್ದಾರೆ ಸಹಜವನ್ನು ನುಡಿತಾ ಇದ್ದಾರೆ ಸಹಜವನ್ನು ನುಡಿತಾ ಇರತಕ್ಕಂಥದ್ದು ಈ ಒಂದು ಬಸವ ಟಿ ವಿ ಅನೇಕ ಪತ್ರಿಕೆಗಳು ಬಸವಾದಿ ಶರಣರ ಅನೇಕ ಸಂಘ ಸಂಸ್ಥೆಗಳು ಬಸವ ಸಮಿತಿ ಬಸವ ಕೇಂದ್ರಗಳು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾವೆ ಇದನ್ನು ನಾವು ನೀವು ಕೂಡ ಎಲ್ಲರೂ ಕೂಡ ಮಾಡಬೇಕು ಮುರುಘಾ ಶರಣರು ಒಂದು ಮಾತು ಹೇಳ್ತಾರೆ ಏನು ಹೇಳ್ತಾರೆ ಅಂದರೆ ಮಾನವ ಜನ್ಮ ದೊಡ್ಡದಲ್ಲ ಮಾನವೀಯತೆ ದೊಡ್ಡದು ಇವತ್ತು ಮಾನವ ಜನ್ಮ ನಾವೆಲ್ಲರೂ ಮಾನವ ಜನ್ಮದಲ್ಲಿ ಬಂದಿದ್ದೇವೆ ನಾವೆಲ್ಲರೂ ಪ್ರಾಣಿಗಳಿಗಿಂತ ದೊಡ್ಡವರು ಅಂತ ಹೇಳ್ತಿದ್ದೀವಿ ಆದರೆ ಈ ಮಾನವ ಜನ್ಮ ಅಂತಕ್ಕಂಥದ್ದು ದೊಡ್ಡದಲ್ಲ ಮಾನವನೊಳಗಡೆ ಮಾನವೀಯತೆ ಬಂದಾಗ ಅದು ದೊಡ್ಡದಾಗುತ್ತೆ ಕೈಲಾಸ ದೊಡ್ಡದಲ್ಲ ಕಾಯಕ ದೊಡ್ಡದು ಇವತ್ತು ಎಲ್ಲರೂ ಕೂಡ ಕೈಲಾಸವನ್ನೇ ದೊಡ್ಡದು ಅಲ್ಲಿರ್ತಕ್ಕಂತಹ ಏನು ಈಶ್ವರನೇ ದೊಡ್ಡವನು ಅಲ್ಲಿರ್ತಕ್ಕಂತಹ ಋಷಿಮುನಿಗಳೇ ದೊಡ್ಡವರು ಅಂತ ಹೇಳ್ತಾ ಇದ್ದಾರೆ ಇವತ್ತು ಕೈಲಾಸ ದೊಡ್ಡದಲ್ಲ ಕಾಯಕ ದೊಡ್ಡದು ಈ ಕಾಯಕ ಅಂತಕ್ಕಂತಹ ಮಹಾಮಂತ್ರವನ್ನು ಎಲ್ಲರೂ ಕೂಡ ಅಳವಡಿಸಿಕೊಂಡಾಗ ಈ ದೇಶದ ಈ ಜಗತ್ತಿನ ಬಡತನ ನಿರ್ಮೂಲನೆ ಆಗೋದಿರಲಿ ಯಾವುದೇ ಕೂಡ ಸಂದೇಹವಿಲ್ಲ ಬಸವಣ್ಣನವರು ಈ ಕಾಯಕ ಅಂತಕ್ಕಂತಹ ಮಹಾಮಂತ್ರವನ್ನು ಕೊಟ್ಟಿದ್ದಾರೆ ಈ ಜಗತ್ತಿನ ಏನು ಬಡತನ ನಿರ್ಮೂಲನೆ ಆಗ್ತಕ್ಕಂತಹ ಒಂದೇ ಒಂದು ಮಂತ್ರ ಅಂದರೆ ಅದು ಕಾಯಕ ಮಂತ್ರ ದಾಸೋಹ ಮಂತ್ರ ಕೈಲಾಸ ದೊಡ್ಡದಲ್ಲ ಕಾಯಕ ದೊಡ್ಡದು ಸಿದ್ದರಾಮೇಶ್ವರ್ ಹೇಳ್ತಾರೆ ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ ಕೈಲಾಸವೆಂಬುದೊಂದು ಭೂಮಿಯೊಳಗಿನ ಆಳು ಬೆಟ್ಟ ಅಲ್ಲಿರುವ ಋಷಿಮುನಿಗಳು ಜೀವಗಳ್ಳರು ಅಲ್ಲಿರುವ ಚಂದ್ರಶೇಖರ್ನು ಬಲು ಎಡ್ಡ ಅಂತಕ್ಕಂತಹ ಮಾತನ್ನು ಸಿದ್ದರಾಮೇಶ್ವರ್ ಹೇಳ್ತಾರೆ ಕೈಲಾಸದಲ್ಲಿ ಏನೂ ಇಲ್ಲ ಎಲ್ಲವೂ ಕೂಡ ಇಲ್ಲೇ ಇದೆ ಎಲ್ಲಿ ಕಾಯಕವಿದೆ ಅಲ್ಲಿ ಕೈಲಾಸ ಇದೆ ಇದನ್ನು ಕೊಟ್ಟವರು ಬಸವಣ್ಣನವರು ಬಸವಾದಿ ಶರಣರು ಎಲ್ಲರೂ ಕೂಡ ಕಾಯಕ ಜೀವಿಗಳು ಎಂತಹ ಕಾಯಕ ಮಾಡ್ತಕ್ಕಂಥವ್ರು ಬಂದಿದ್ರು ಅಲ್ಲಿ ಮೋಲಿಗೆ ಮಾರಯ್ಯ ಕಟ್ಟಿಗೆ ಕಾಯಕವನ್ನು ಮಾಡ್ತಿದ್ರು ಅಂಬಿಗರ ಚೌಡಯ್ಯ ದೋಣಿಯನ್ನು ನಡೆಸುವ ಕಾಯಕವನ್ನು ಮಾಡ್ತಿದ್ರು ಅಲ್ಲಮ್ಮ ಪ್ರಭುಗಳು ಅಕ್ಕಮಹಾದೇವಿ ತಾಯಿಯವರು ನುಲಿಯ ಚಂದಯ್ಯನವರು ಅಗ್ಗ ಒಸೆಯುವ ಕಾಯಕವನ್ನು ಮಾಡ್ತಾಯಿದ್ರು ಮಡಿವಾಳ ಮಾಚಿದೇವರು ಏನು ಬಟ್ಟೆಯನ್ನು ಮಡಿ ಮಾಡುವಂತಹ ಮತ್ತು ಮನಸ್ಸನ್ನು ಮಡಿ ಮಾಡುವಂತಹ ಕಾಯಕವನ್ನು ಬಸವಾದಿ ಶರಣರು ಮಾಡ್ತಿದ್ರು ಇನ್ನೂ ಅನೇಕ ಕಾಯಕ ಜೀವಿಗಳು ಅಲ್ಲಿ ಕಾಯಕವನ್ನು ಮಾಡ್ತಿದ್ರು ಅದಕ್ಕೆ ಬಸವಾದಿ ಶರಣರು ಈ ಕಾಯಕದಿಂದ ಮಾತ್ರ ಈ ಒಂದು ಜಗತ್ತಿನ ಈ ರಾಷ್ಟ್ರದ ಬಡತನವನ್ನು ನಿರ್ಮೂಲನೆ ಮಾಡ್ಬೋದು ಅಂತೇಳಿದ್ರು ಅದು ಇದರಿಂದ ಕೈಲಾಸ ದೊಡ್ಡದಲ್ಲ ಇಲ್ಲಿ ಕಾಯಕ ದೊಡ್ಡದು ವಿದ್ಯೆ ದೊಡ್ಡದಲ್ಲ ಅನುಭವ ದೊಡ್ಡದು ಅಂತ ಹೇಳ್ತಾರೆ ವಿದ್ಯೆ ಅಂತಕ್ಕಂಥದ್ದು ದೊಡ್ಡದಲ್ಲ ಅನುಭವ ದೊಡ್ಡದು ಯಾಕೆಂದರೆ ಕೆಲವರಿಗೆ ವಿದ್ಯೆ ಇರುತ್ತೆ ವಿವೇಕ ಇರಲ್ಲ ವಿದ್ಯೆ ಇರುತ್ತೆ ವಿನಯ ಇರಲ್ಲ ವಿದ್ಯೆ ಇರುತ್ತೆ ಸಹಜತೆ ಇರೆಯಲ್ಲ ಆದ್ದರಿಂದ ಅನುಭವ ಅಂತಕ್ಕಂಥದ್ದು ಬಹಳ ದೊಡ್ಡದಿದೆ ಇಲ್ಲಿ ವಿದ್ಯೆ ಅಂತಕ್ಕಂಥದ್ದು ಇವತ್ತು ನೋಡಿರ್ಬೋದು ಬಹಳಷ್ಟು ಕಡೆಗಳಲ್ಲಿ ಪ್ರಸ್ತುತ ದಿನಮಾನಸಗಳಲ್ಲಿ ವಿದ್ಯೆ ಕಲಿತೋರಿಂದ ಭಾಳಷ್ಟು ಜಗತ್ತಿಗೆ ಹಾನಿಯಾಗ್ತಾ ಇದೆ ಭಾಳಷ್ಟು ವಿದ್ಯಾವಂತರು ಅನ್ನಿಸ್ಕೊಂಡವರು ಏನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ವಿದ್ಯಾವಂತರು ಅನ್ನಿಸ್ಕೊಂಡವರು ದುರಾಚಾರದಲ್ಲಿ ತೊಡಗಿದ್ದಾರೆ ವಿದ್ಯಾವಂತರು ಅನಿಸ್ಕೊಂಡವರು ಮೂಢನಂಬಿಕೆಗಳಲ್ಲಿ ತೊಡಗಿದ್ದಾರೆ ವಿದ್ಯಾವಂತರು ಅನಿಸ್ಕೊಂಡವರು ಶೋಷಣೆಯಲ್ಲಿ ತೊಡಗಿದ್ದಾರೆ ಬಸವಾದಿ ಶರಣರು ಯಾವುದೇ ಕಾಲೇಜ್ಗಳಲ್ಲಿ ಯಾವುದೇ ಪಿ ಎಚ್ ಡಿ ಪಡೆದಂಥವ್ರಲ್ಲ ಅದರಿಂದ ಅವರಲ್ಲಿ ಇರ್ತಕ್ಕಂತಹ ಅನುಭವ ಇದೆಯಲ್ಲ ಅನುಭವದ ಮುಖಾಂತರ ಜಗತ್ತನ್ನು ತಿದ್ದಂಥವ್ರು ಸತ್ಯಕ್ಕ ಅಂತಕ್ಕಂತಹ ಒಬ್ಬರು ಶರಣರು ಬರ್ತಾರೆ ಅವರು ಹೇಳ್ತಾರೆ ಕಸ ಗೂಡಿಸುವ ಕಾಯಕವನ್ನು ಮಾಡ್ತಾ ಇದ್ರು ಹನ್ನೆರಡನೇ ಶತಮಾನದಲ್ಲಿ ಅವ್ರು ಹೇಳ್ತಾರೆ ಒಂದು ಕಡೆ ಲಂಚ ವಂಚನಕ್ಕೆ ಕೈಯನಾದ ಭಾಷೆ ಬಟ್ಟೆಯಲ್ಲಿ ಒನ್ನ ವಸ್ತ್ರ ಬಿದ್ದಿದಡೆ ಎತ್ತಿಕೊಂಡನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತ ರಾಣೆ ಅಂತ ಹೇಳ್ತಾರೆ ಎಂತಹ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತಕ್ಕಂತಹ ಮಂತ್ರ ಸತ್ಯಕ್ಕೆ ತಾಯಿಯವರಲ್ಲಿ ಲಂಚವಂಚನಕ್ಕೆ ಕೈಯನಾದ ವಾಸೆ ಏನಾದರೂ ನಾನು ಕಸ ಗೂಡಿಸುವ ಹೊತ್ತಿನಲ್ಲಿ ಕಸ ಗೂಡಿಸಬೇಕಾದರೆ ಬಟ್ಟೆಯಲ್ಲಿ ದಾರಿಯಲ್ಲಿ ಒನ್ನ ವಸ್ತ್ರ ಬಿದ್ದಿದ್ದನಾದಡೆ ಎತ್ತಿಕೊಂಡನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಅದೇನು ಕಾರಣವೆಂದಡೆ ನೀಮಿಕ್ಕಿದ ಅಭಿಕ್ಸೆಯಲ್ಲಿ ಇಪ್ಪೆನೆಯಾ ಶಂಭುಜಕ್ಕೇಶ್ವರ ಲಿಂಗವೇ ಅಂತ ಹೇಳ್ತಾರೆ ಯಾಕಂದರೆ ನೀನು ಕೊಟ್ಟಂತಹ ನೀನು ಏನು ಈ ಕ್ಷಣಕ್ಕೆ ಕೊಡ್ತೀಯ ಅದರಲ್ಲಿರ್ತೀನಿ ಒಂದು ಪೈಸೆಯನ್ನು ಕೂಡ ಲಂಚ ತೆಗೆದುಕೊಳ್ಳುವಿಲ್ಲ ಅಂತಕ್ಕಂಥ ಒಂದು ದಿಟ್ಟತನವನ್ನು ಸತ್ಯಕಥಾಯಿಯವರು ಹೇಳ್ತಾರೆ ಈ ಒಂದು ದಿಟ್ಟತನವನ್ನು ಈಗಿರ್ತಕ್ಕಂತಹ ರಾಜಕಾರಣಿಗಳು ಅಧಿಕಾರಿಗಳು ಇದನ್ನು ಅಳವಡಿಸಿಕೊಂಡಾಗ ಈ ದೇಶದ ಈ ರಾಷ್ಟ್ರದ ಭ್ರಷ್ಟಾಚಾರ ನಿರ್ಮೂಲನೆ ಆಗೋದ್ರಲ್ಲಿ ಯಾವುದೇ ಕೂಡ ಸಂದೇಹವಿಲ್ಲ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಳ್ಳಬೇಕು ಪ್ರತಿಯೊಬ್ಬರು ಕೂಡ ಅದರಿಂದ ಬಸವಾದಿ ಶರಣರ ಆ ಒಂದು ದಿಟ್ಟತನ ಮತ್ತು ಧೀರತನ ಇದೆಯಲ್ಲ ಅವರು ಯಾವಾಗಲೂ ಕೂಡ ಸ್ವತಂತ್ರ ಧೀರರು ಲೋಕದಂತೆ ಬಾರರು ಲೋಕದಂತೆ ಇರರು ಲೋಕದಂತೆ ಹೋಗರು ನೋಡಯ್ಯ ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು ಮುಕ್ತಿಯಂತೆ ಓದರು ನೋಡಯ್ಯ ಉರಿಲಿಂಗಾದೇವ ನಿಮ್ಮ ಶರಣರು ಉಪಮಿಸಬಾರದ ಉಪಮಾತೀತರು ಏನು ನಮ್ಮ ಊರಿಲಿಂಗ ದೇವರು ಹೇಳ್ತಾರಲ್ಲ ಈ ಒಂದು ವಚನವನ್ನು ಇವತ್ತು ನಾವು ಕೂಡ ಉಪಮಿಸಬಾರದ ಉಪಮಾತೀತರಾಗಬೇಕು ಅಂದರೆ ಅವರ ಆದಿಯಲ್ಲಿ ನಡಿಬೇಕು ಯಾವುದೇ ಮೂಢನಂಬಿಕೆಗಳು ಕಂದಾಚಾರಗಳಲ್ಲಿ ಇಲ್ಲದಂತಹ ಆದಿಯಲ್ಲಿ ನಾವು ಹೋದಾಗ ಉಪಮಿಸಬಾರದ ಉಪಮಾತೀತರು ನಾವು ಹಾಕ್ತೀವಿ ಉಪಮಿಸಬಾರದ ಉಪಮಾತೀತರು ಅಂದ್ರೇನಿಲ್ಲ ಯಾವ ಕಾಲಕ್ಕೂ ಕೂಡ ಜನರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಬಸವಣ್ಣನವರು ಇವತ್ತು ಜನರ ಮನಸ್ಸಿನಲ್ಲಿ ಇದ್ದಾರೆ ಅವರು ಉಪಮಿಸಬಾರದ ಉಪಮಾತೀತರು ಯಡಿಯೂರು ಸಿದ್ಧಲಿಂಗಾಯತಿಗಳು ಉಪಮಿಸಬಾರದ ಉಪಮಾತೀತರು ಈ ಭಾಗದಲ್ಲಿ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಬಂದಿರತಕ್ಕಂತಹ ಗುರುಮಲ್ಲೇಶ್ವರರು ಉಪಮಿಸಬಾರದ ಉಪಮಾತೀತರು ಯಾಕೆಂದರೆ ಇಡೀ ಜಗತ್ತಿಗೆ ದಾಸೋಹದ ಅಪ್ಪ ಬಸವಣ್ಣನವರು ಏನು ದಾಸೋಹದ ಪರಿಕಲ್ಪನೆಯನ್ನು ಕೊಟ್ಟರು ಈ ಭಾಗದಲ್ಲಿ ಗುರುಮಲ್ಲೇಶ್ವರರು ಆ ಒಂದು ದಾಸೋಹದ ಪರಿಕಲ್ಪನೆಯನ್ನು ಕಾಯಕದ ಪರಿಕಲ್ಪನೆಯನ್ನು ಅಷ್ಟಾವರಣಗಳನ್ನು ಪಂಚಾಚಾರಗಳನ್ನು ಷಟ ಸ್ಥಳಗಳನ್ನು ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ಪರಿಚಯ ಮಾಡಿಸ್ತಾರೋ ಗುರುಮಲ್ಲೇಶ್ವರರು ಶರಣ ಕೊಟ್ಟಿರ್ತಕ್ಕಂತಹ ಅಷ್ಟಾವರಣಗಳಾಗಿರ್ತಕ್ಕಂತಹ ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಪ್ರಸಾದ ಇಷ್ಟು ಆವರಣಗಳನ್ನು ಹಳ್ಳಿಯಲ್ಲಿ ಏಕರಾತ್ರಿ ಪಟ್ಟಣದಲ್ಲಿ ಪಂಚರಾತ್ರಿ ಈ ರೀತಿ ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲರಲ್ಲೂ ಕೂಡ ಅರಿವನ್ನು ಮೂಡಿಸಿ ಜಾಗೃತಿಯನ್ನು ಮೂಡಿಸಿ ಅವರಿಗೆ ಅಷ್ಟಾವರಣೆಗಳನ್ನು ಪರಿಚಯಿಸಿದ್ದರು ಗುರುಮಲ್ಲೇಶ್ವರರು ಇಲ್ಲಾಂದರೆ ಈ ಭಾಗದಲ್ಲಿ ಲಿಂಗವಂತ ಧರ್ಮ ನಶಿಸಿತ್ತು ಅದನ್ನು ಪುನರ್ ಸ್ಥಾಪಿಸಿದವರು ಯಾರಾದರೂ ಇದ್ದರೆ ಅದು ಗುರುಮಲ್ಲೇಶ್ವರರು ಗುರುಮಲ್ಲೇಶ್ವರರು ಈ ಭಾಗದಲ್ಲಿ ಅವರ ಜೊತೆ ಇದ್ದಂತಹ ಕಮಳೇಶ್ವರರು ಇನ್ನೂ ಅನೇಕ ಶರಣರು ಈ ಭಾಗದಲ್ಲಿ ಬಸವಾದಿ ಶರಣರನ್ನು ಅವರು ಬಸವಾದಿ ಪರಂಪರೆಯನ್ನು ಶರಣ ಪರಂಪರೆಯನ್ನು ಬೆಳೆಸಿದ್ದಾರೆ ಈ ಭಾಗದಲ್ಲಿ ಮಲಯಮಹದೇಶ್ವರರು ಕೂಡ ಅಷ್ಟೇ ಮಲಯಮಹದೇಶ್ವರರು ಸುಮಾರು ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ಬಂದಂಥವರು ಆ ಭಾಗದಿಂದ ಬಂದು ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ಲಿಂಗವನ್ನು ಕೊಟ್ಟು ಶರಣರು ಹನ್ನೆರಡನೇ ಶತಮಾನದಲ್ಲಿ ಏನು ಒಂಬಿಗರ ಚೌಡಯ್ಯ ಮಾದಾರ ಚೆನ್ನಯ್ಯ ಡೋಹಾರ ಕಕ್ಕಯ್ಯ ಎಲ್ಲ ವರ್ಗದ ಕಾಯಕ ಜೀವಿಗಳಿಗೆ ಲಿಂಗವನ್ನು ಕೊಟ್ಟು ಅವರ ಕಾಯವನ್ನು ಪಾವನವ ಮಾಡಿದರು ಶರಣರು ಆ ಒಂದು ಪರಂಪರೆಯನ್ನೇ ಈ ಭಾಗದಲ್ಲಿ ಬೆಳೆಸಿದರು ಮಲೆ ಮಾದೇಶ್ವರರು ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ಸೋಲಿಗರಿಗೆ ಲಿಂಗಧಾರಣೆಯನ್ನು ಮಾಡಿ ಅವರ ಕಾಯವನ್ನು ಪಾವನ ಮಾಡಿದರು ಮತ್ತು ಗುರುಮಲ್ಲೇಶ್ವರರು ಇಲ್ಲಿ ಏನು ಮುಸಲ್ಮಾನ ಸಂಪ್ರದಾಯದವ್ರಿಗೆ ಮೌಲನಾ ಪೀರ ಅಂತಕ್ಕಂಥವನಿಗೆ ಲಿಂಗಧಾರಣೆಯನ್ನು ಮಾಡಿ ಅವನನ್ನು ಬೆಳಕಾಗಿ ಮಾಡಿದ್ರು ಮತ್ತು ಅನೇಕ ದೇವದಾಸಿಯರಿಗೆ ಲಿಂಗವ ಲಿಂಗಧಾರಿಗಳನ್ನಾಗಿ ಲಿಂಗವಂತರನ್ನಾಗಿ ಮಾಡಿದ್ರು ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಸೂಳೆ ಸಂಖವೆಯನ್ನು ಪರಿವರ್ತಿಸಿ ಶರಣರನ್ನಾಗಿ ಮಾಡಿದ್ರು ಅದೇ ರೀತಿ ಗುರುಮಲ್ಲೇಶ್ವರರು ಈ ಭಾಗದಲ್ಲಿ ದೇವದಾಸಿಯರಿಗೆ ಲಿಂಗಧಾರಣೆಯನ್ನು ಮಾಡಿ ಅವರನ್ನು ಕೂಡ ಶರಣಿಯನ್ನಾಗಿ ಮಾಡಿದ್ರು ಬಸವಣ್ಣನವರು ಮಾಡಿರ್ತಕ್ಕಂಥದನ್ನು ಈ ಭಾಗದಲ್ಲಿ ಚಾಚೂ ತಪ್ಪದೆ ಮಾಡಿರ್ತಕ್ಕಂಥವರು ಅವರು ಗುರುಮಲ್ಲೇಶ್ವರರು ಆದ್ದರಿಂದ ಈ ಭಾಗದಲ್ಲಿ ಗುರುಮಲ್ಲೇಶ್ವರರು ಉಪಮಾ ಉಪಮಹಾತೀತರಾಗಿದ್ದಾರೆ ನಾವು ಕೂಡ ಉಪಮಿಸಬಾರದು ಉಪಮಾತೀತರ ಆಗಬೇಕು ಅಂದರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಬಸವಾದೀಶರು ಕೊಟ್ಟಿರ್ತಕ್ಕಂತಹ ಸತ್ಯದ ಹಾದಿಯಲ್ಲಿ ಆ ಒಂದು ಮಾರ್ಗದಲ್ಲಿ ಆ ಒಂದು ಬೆಳಕಿನಲ್ಲಿ ನಾವು ಹೋದಾಗ ನಾವು ಏನು ಕಾಣಲಿಕ್ಕೆ ಬೆಳಕನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಕತ್ತಲೆಯಲ್ಲಿ ನಾವು ಹೋದಾಗ ಅಲ್ಲಿ ಏನೂ ಕೂಡ ಕಾಣಲ್ಲ ಇವತ್ತು ನಾವು ಮೌಢ್ಯತೆಯ ಕತ್ತಲೆಯಲ್ಲಿ ಹೋಗಬಾರ್ದು ಭ್ರಷ್ಟಾಚಾರದ ಕತ್ತಲೆಯಲ್ಲಿ ಹೋಗಬಾರ್ದು ನಾವು ಬಸವಾದಿ ಶರಣರು ಕೊಟ್ಟಿರ್ತಕ್ಕಂತಹ ಜ್ಞಾನದ ಬೆಳಕಿನಲ್ಲಿ ಹೋಗಬೇಕು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಪರುಸದ ಬಲದಿಂದ ಅವಲೋಹದ ಕೇಡು ನೋಡಯ್ಯ ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಬಸವಾದಿ ಶರಣರ ಅನುಭವ ಅಂದರೆ ಎನ್ನ ಭವಬಂಧನವನ್ನು ಕೆಡಿಸಿ ನಮ್ಮಲ್ಲಿ ಏನು ಒಂದು ಜ್ಞಾನ ಜ್ಯೋತಿಯನ್ನು ಅದು ಬೆಳಗಿಸುತ್ತೆ ಅದು ಬಸವಾದಿ ಶರಣರ ವಚನಗಳಲ್ಲಿದೆ ವಚನಗಳ ಬೆಳಕು ನಮ್ಮೆಲ್ಲರೂ ಕೂಡ ಅರಿದಾಡ್ದಾಗ ನಮ್ಮಲ್ಲಿರ್ತಕ್ಕಂತಹ ಭವರೋಗವೆಂಬ ಭವರೋಗಗಳು ಮಾಯವಾಗಿ ಭವರೋಗಗಳು ನಾಶ ಆಗಿ ಇಡೀ ಒಂದು ನಮ್ಮ ಕಾಯ ಅಮೃತ ಕಾಯ ಆಗುತ್ತೆ ಎಲ್ಲರಿಗೂ ಶರಣು ಶರಣಾರ್ಥಿ